ಬೆಳೆಗಾರರು ಕನಿಷ್ಠ ಒಂದು ಟನ್ನಿಗೆ 3,500 ರೂಪಾಯಿ ಬೆಲೆ ನಿಗದಿ ಮಾಡಬೇಕಂತೇಳಿ ಸತತವಾಗಿ ಆ 7 ದಿನಗಳಿಂದ ಗುರ್ಲಾಪುರ ಸರ್ಕಲ್ನಲ್ಲಿ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡುವ ಮುಖಾಂತರ ಈ ಒಂದು ಸರ್ಕಾರ ಈ ಕೂಡಲೇ ಕಬ್ಬು ಬೆಳೆಗಾರರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕು, ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ನಿಗದಿ ಮಾಡಬೇಕಂತೇಳಿ ನಿರಂತರವಾಗಿ ಲಕ್ಷಾಂತರ ರೈತರು ಇವತ್ತು ಬೀದಿಗಿಳಿದಿದ್ದಾರೆ. ಅವರು ಕೇಳ್ತಾ ಇರೋದು ನ್ಯಾಯಯುತವಾದ ಬೇಡಿಕೆನೆ. ಯಾರಪ್ಪನ ಆಸ್ತಿಯನ್ನೂ ಕೇಳ್ತಾ ಇಲ್ಲ, ಸರ್ಕಾರದ ಆಸ್ತಿನೂ ಕೇಳ್ತಾ ಇಲ್ಲ, ಸಕ್ಕರೆ ಕಾರ್ಖಾನೆ ಮಾಲೀಕರ ಆಸ್ತಿನೂ ಕೇಳ್ತಾ ಇಲ್ಲ. ರೈತರು ಕಷ್ಟಪಟ್ಟು ಭೂಮಿ ತಾಯಿಗೆ ಬೆವರು ಸುರಿಸಿ ಬೆಳೆದಂತಹ ಕಬ್ಬಿನಲ್ಲಿ ಒಂದು ಟನ್ನಿಗೆ 10,000 ರಿಂದ 15,000 ರೂಪಾಯಿ ಲಾಭ ಮಾಡುತ್ತಿರುವಂತಹ ಸಕ್ಕರೆ ಕಾರ್ಖಾನೆ ಮಾಲೀಕರು ರೈತರಿಗೆ ಕನಿಷ್ಠ ವೆಚ್ಚದ ಮೇಲೆ 3,500 ರೂಪಾಯಿ ಬೆಲೆ ಯಾಕೆ ನಿಗದಿ ಮಾಡಬಾರ್ದು, ಯಾಕೆ ಕೊಡಬಾರ್ದು? ಯಾಕಂದ್ರೆ ಒಂದು ಕಡೆ ಬೆಲೆಯಲ್ಲಿ ಮೋಸ, ಇನ್ನೊಂದಲ್ಲಿ ತೂಕದಲ್ಲಿ ಮೋಸ. ಇದನ್ನು ಖಂಡಿಸಿ ಇದನ್ನು ಸರಿಪಡಿಸಬೇಕು ಅಂತೇಳಿ ಸರ್ಕಾರದ ವಿರುದ್ಧ ಸೆಟೆದು ನಿಲ್ತಿರುವಂತಹ ಏನು 80ರ ದಶಕದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಹಾದಿಯಲ್ಲಿ ಇವತ್ತೇನು ರೈತ ಸಂಘ ಹೋರಾಟ ಸಾಗ್ತಾ ಇದೆ, ಅದನ್ನು ನೋಡಿ ನಮ್ಗೆ ತುಂಬಾ ಸಂತೋಷವಾಗ್ತಾ ಇದೆ. ಆದರೆ ನಿನ್ನೆ ಕೆಲವು ಮೀಡಿಯಾ ಮಿತ್ರರು, ಯಾಕಂದ್ರೆ ಆ ಮೀಡಿಯಾ ಮಿತ್ರರು ನಾವು ಕೈ ಮುಗಿದು ಕೇಳ್ಕೊಂತಾ ಇದ್ದೀವಿ, ಅಲ್ಲ ಸ್ವಾಮಿ, ಲಕ್ಷಾಂತರ ರೈತರು ಏನಿವತ್ತು ರಾಷ್ಟ್ರೀಯ ರಾಜ್ಯದಲ್ಲಿ ಬೀದಿಯಲ್ಲಿ ಕುಳಿತು ನಮ್ಮ ಬೆವರ ಹನಿಗೆ ತಕ್ಕಂತೆ ಬೆಲೆ ಕೊಡು ಅಂತೇಳಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇರುವಾಗ ರಾಜ್ಯಾಧ್ಯಕ್ಷರಾದ ಚೆನ್ನಪ್ಪ ಪೂಜಾರಿ ಅವರು, ರೈತರು ಇವತ್ತು ಲಕ್ಷಾಧಿಪತಿಯಲ್ಲಿ ಬಂದಿದ್ದೀರಾ, ನೀವು ಹೆಗಲ ಮೇಲೆ ನಿಮ್ಮ ಬಂದೂಕನ್ನು ತಗೊಂಡು ಬಂದು ಅಂತೇಳಿ ಹೇಳಿಕೆಯನ್ನು ತಿರುಗಿಸ್ತಾ ಇದ್ದೀರಾ. ಅಲ್ಲ ಸ್ವಾಮಿ, ಇವತ್ತು ನಾವು ಹೇಳ್ತಾ ಇದ್ದೀವಿ ಕೇಳಿ, ಇದು ಹಸಿರು ಶಾಲು ರೈತನ ಮೇಲೆ ಹೆಗಲಿನ ಮೇಲೆ ಇದ್ದರೆ ಅದು ಬಂದೂಕಿಗೆ ಸಮಾನ. ಅವರು ಹೇಳಿರೋ ಪದನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ ಮೀಡಿಯಾ ಮಿತ್ರರೇ. ಯಾಕಂದ್ರೆ ರೈತರ ಹೋರಾಟವನ್ನು ದಿಕ್ಕು ತಪ್ಪಿಸೋದು ಬೇಡ. ರೈತರ ಹೋರಾಟ ದಿಕ್ಕು ತಪ್ಪಿಸಿದ್ರೆ ನಾವು ಮಣ್ಣು ತಿನ್ಬೇಕಾಗ್ತದೆ. ಯಾಕಂದ್ರೆ ಕಷ್ಟಪಟ್ಟು ಭೂಮಿ ತಾಯಿ ಮೇಲೆ ಬಂಡವಾಳ ಹಾಕಿ ಇವತ್ತು ಬೆಳೆದಿರುವಂತಹ ಕಬ್ಬಿಗೆ ಅವರ ಬೆಲೆ ಅಂದ್ರೆ ನಮ್ಮ ಬೆವರನಿಗೆ ತಕ್ಕಂತೆ ಬೆಲೆ ಕೊಡಂತ ಕೇಳ್ತಾ ಇದ್ದಾರೆ. ಆದ್ರೆ ಚೆನ್ನಪ್ಪ ಪೂಜಾರಿ ಅವ್ರು ಏನ್ ಹೇಳಿದ್ರು, ಎಲ್ಲಾ ನಾಳೆ ಪೂನಾ ಮತ್ತೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಏನಿದೆ ಆ ಹೆದ್ದಾರಿಯನ್ನು ಬಂದ್ ಮಾಡುವಾಗ ಪ್ರತಿಯೊಬ್ಬ ರೈತನ ಮೇಲೆ ರೈತರ ಸಂಕೇತವಾದ ಹಸಿರು ಟುವಾಲನ್ನು ನೀವು ಹೆಗಲ ಮೇಲೆ ಹಾಕಿಕೊಳ್ಳುವ ಮುಖಾಂತರ ನೀವು ಆ ಹಸಿರು ಟುವಾಲೇ ನಿಮಗೆ ಬಂದೂಕಿನಾಗೆ ಸಮಾನ ಅಂತೇಳಿ ಹೇಳಿಕೆ ನೀಡುವುದು ಯಾವ ತಪ್ಪಿದೆ ಅದರಲ್ಲಿ? ಅಲ್ಲ ಸ್ವಾಮಿ, ರೈತರಿಗೆ ಸ್ವಾಭಿಮಾನದ ಬದುಕನ್ನು, ಸ್ವಾಭಿಮಾನದ ಸಂಕೇತ ಈ ಒಂದು ಹಸಿರು ಟವಾಲು. ಆ ಹಸಿರು ಟವಾಲು ಹೆಗಲ ಮೇಲೆ ಹಾಕಿಕೊಂಡು ಬನ್ನಿ ಅಂತೇಳಿ ಇದಕ್ಕೆ ನೀವು ಬಂದೂಕು ಎತ್ಕೊಂಡ್ ಬನ್ನಿ ಅಂತೇಳಿ ಪ್ರಚೋದನಕಾರಿ ಪ್ರಚೋದನಕಾರಿ ಅಂತೇಳಿ ರೈತರ ಹೋರಾಟವನ್ನು ದಿಕ್ಕು ತಪ್ಪಿಸಿದ್ರೆ ಇನ್ನು ರೈತರಿಗೆ ಯಾರು ಸ್ವಾಮಿ ನ್ಯಾಯ ಕೊಡೋದು? ಅಲ್ಲ, ಯಾರು ಕೊಡಬೇಕು? ಮೀಡಿಯಾ ಮಿತ್ರರೇ, ಮಾಧ್ಯಮ ಮಿತ್ರರೇ, ಎಲ್ಲಾ ಮಾಧ್ಯಮ ಮಿತ್ರರು ನಾನು ಕೇಳ್ತಾ ಇಲ್ಲ. ಇವತ್ತು ಯಾವ ಮಾಧ್ಯಮ ಮಿತ್ರರು ರೈತರ ರೈತ ಅಧ್ಯಕ್ಷರಾದಂಥ ಚೆನ್ನಪ್ಪ ಪೂಜಾರಿ ಅವರು ಬಂದೂಕು ತಗೊಂಡು ಬನ್ನಿ, ಆ ಬಂದೂಕು ತಗೊಂಡು ಪ್ರಚೋದನಕಾರಿ ಹೇಳಿಕೆ ಕೊಟ್ಟಿದ್ದಾರೆ, ಅದರಿಂದ ಏನಾನು ಅನಾಹುತ ಇದೆ. ಅಲ್ಲ ಸ್ವಾಮಿ, ನಮ್ಮ 80ರ ದಶಕದ ರೈತ ಹೋರಾಟದ ಪಾಠ ಕಲಿಸಿದ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಹಾದಿಯಲ್ಲಿ ಸಾಗುತ್ತಿರುವಂತಹ ಈ ರೈತ ಸಂಘಟನೆ ರೈತರ ಸ್ವಾಭಿಮಾನದ ಬದುಕು, ರೈತರ ಒಂದು ಬೆನ್ನನ್ನು ಜಟದು ನಿಲ್ಲಿಸಿದಂಥ ಬದುಕು ಈ ಹಸಿರು ಟುವಾಲು ರೈತರ ಹೆಗಲ ಮೇಲಿದ್ದರೆ ಇವತ್ತು ನಮ್ಮ ಹೆಗಲ ಮೇಲೆ AK-47 ಇದ್ದ ಒಂದು ಬಂದೂಕಿನ ತರನೇ ಇರ್ತದೆ ಅಂತೇಳಿ ಅವರು ಹೇಳಿರೋದು. ಅದನ್ನು ದಯವಿಟ್ಟು ನೀವು ಬೇರೆ ತರ ಡೈವರ್ಟ್ ಮಾಡಿ ರೈತರ ಹೋರಾಟವನ್ನು ದಿಕ್ತಪ್ಪಿಸಬೇಡಿ. ಮಾಧ್ಯಮ ಮಿತ್ರರೇ, ನಿಮ್ಮ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಅವರು ಹೇಳ್ತಾ ಇರೋದು ರೈತರ ಒಂದು ಸಂಕೇತ ಹಸಿರು ಟುವಾಲ್. ಆ ಹಸಿರು ಟುವಾಲ್ ಹೆಗಲ ಮೇಲಿದ್ರೆ AK-47 ಎಲ್ಲ ಬಂದೂಕಿಗೆ ಸಮಾನ ಅಂತ ಹೇಳಿದ್ದಾರೆ. ಅದಕ್ಕೆ ಆ ಒಂದು ಪದವನ್ನು ತಿರುಚಿ ತಿರುಚಿ ನೀವು ಪ್ರಚೋದನಕಾರಿ ಭಾಷಣ, ಪ್ರಚೋದನಕಾರಿ ಭಾಷಣ ಅಂತ ಹೇಳಬೇಡಿ. ಈ ಒಂದು ಕಬ್ಬು ಹೋರಾಟಗಾರರು ಏನು ತಮ್ಮ ನ್ಯಾಯಯುತ ಬೇಡಿಕೆಗಳಿಗಾಗಿ ತಮ್ಮ ಬೆವರ ಹನಿಗೆ ತಕ್ಕಂತೆ ನಮ್ಮ ಬೆಲೆ ಕೊಡುವಂತೆ ಹೇಳಿ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಮಾಧ್ಯಮ ಮಿತ್ರ ನೀವು ಸಾಥ್ ಕೊಡಿ, ಅನ್ನದಾತನನ್ನು ಉಳಿಸಿ. ಅನ್ನದಾತನನ್ನು ಉಳಿಸದೇ ಇದ್ರೆ ತುತ್ತು ಅನ್ನಕ್ಕಾಗಿ ಹೊರದೇಶದಲ್ಲಿ ಕೈ ಚಾಚುವ ಜೊತೆಗೆ ಬಹುರಾಷ್ಟ್ರೀಯ ಕಪಿಮುಷ್ಟಿಯಲ್ಲಿ ಸಿಲುಕಿ ಮಾತ್ರೆಗಳನ್ನು ತಿಂದು ಬದುಕಬೇಕಾದ ಪರಿಸ್ಥಿತಿ ಇದೆ. ಎಷ್ಟೇ ಆಗಲಿ ಏನೇ ಆಗಲಿ ಕಬ್ಬು ಬೆಳೆಗಾರರ ರೈತರ ಒಂದು ಹೋರಾಟಕ್ಕೆ Kolara ಜಿಲ್ಲಾ ರೈತ ಸಂಘದಿಂದ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡುವ ಜೊತೆಗೆ 48 ಗಂಟೆಯಲ್ಲಿ ಆ ಒಂದು ಕಬ್ಬು ಬೆಳೆಗಾರರ ನ್ಯಾಯಯುತ ಬೇಡಿಕೆಗಳು ಈಡೇರಿಸದೇ ಹೋದರೆ ನಾವು ಸಹ Kolara ಜಿಲ್ಲೆಯ ರಾಷ್ಟ್ರೀಯ, ರಾಜ್ಯ ಮತ್ತು ಗ್ರಾಮೀಣ ರಸ್ತೆಗಳನ್ನು ಬಂದ್ ಮಾಡುವ ಜೊತೆಗೆ ಬೆಂಗಳೂರಿಗೆ ಹನಿ ಹಾಲನ್ನು ಸಹ ಸರಬರಾಜು ಮಾಡದಂತೆ ರೈತರು ಪ್ರತಿಜ್ಞೆ ಮಾಡಬೇಕಾಗುತ್ತದೆ ಅಂತೇಳಿ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.